ಇದ್ದಂಗ ಚಿನ್ನ, ಇದ್ದಂಗ ಚಿನ್ನ, ನಿನಗಾಗಿ ಕೈ ತಾರು ಜಾನ. ಇದ್ದಂಗ ಚಿನ್ನ, ನಿನಗಾಗಿ ಕೈ ತಾರು ಜಾನ.
ಸಂಗೊಳ್ಳಿ ರಾಯಣ್ಣ ಇದ್ದಂಗ ಚೆನ್ನ, ಸಂಗೊಳ್ಳಿ ರಾಯಣ್ಣ ಇದ್ದಂಗ ಚೆನ್ನ, ಇದ್ದಂಗ ಚೆನ್ನ, ನಿನಗಾಗಿ ಕಾಯ್ತಾರ ಜನ. ಇದ್ದಂಗ ಚೆನ್ನ, ನಿನಗಾಗಿ ಕಾಯ್ತಾರ ಜನ.
ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಸಣ್ಣ ಹಳ್ಳಿ ಒಳಗ ಹುಟ್ಟಿ ಬಂದ ಬಂಟರಾಯಣ. ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಸಣ್ಣ ಹಳ್ಳಿ ಒಳಗ ಹುಟ್ಟಿ ಬಂದ ಬಂಟರಾಯಣ. ಪರಮಣ್ಣನ ಮೂರ್ನ ಪುತ್ರ ವೀರರಾಯಣ. ಪರಮಣ್ಣನ ಮೂರ್ನ ಪುತ್ರ
ವೀರರಾಯಣ.
ವೀರರಾಯಣ
ಬಿದ್ದಂಗ ಸೂರ್ಯನ ಕಿರಣ,
ವೀರರಾಯಣ ಬಿದ್ದಂಗ ಸೂರ್ಯನ ಕಿರಣ.
ಸಂಗೊಳ್ಳಿ ರಾಯಣ್ಣ ಎದ್ದಂಗ ಚೆನ್ನ, ಸಂಗೊಳ್ಳಿ ರಾಯಣ್ಣ ಎದ್ದಂಗ ಚೆನ್ನ, ಎದ್ದಂಗ ಚೆನ್ನ, ನಿನಗಾಗಿ ಕಾಯ್ತಾರ ಜನ. ಎದ್ದಂಗ ಚೆನ್ನ, ನಿನಗಾಗಿ ಕಾಯ್ತಾರ ಜನ.
ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಸಣ್ಣ ಹಳ್ಳಿ ಒಳಗ ಹುಟ್ಟಿ ಬಂದ ಬಂಟರಾಯಣ. ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಸಣ್ಣ ಹಳ್ಳಿ ಒಳಗ ಹುಟ್ಟಿ ಬಂದ ಬಂಟರಾಯಣ. ಏ ಪರಮಣ್ಣನ ಮೂಲ ಪುತ್ರ ವೀರರಾಯಣ. ಪರಮಣ್ಣನ ಮೂಲ
ಪುತ್ರ ವೀರರಾಯಣ.
ವೀರ.
ರಾಯಣ್ಣ ಬಿದ್ದಂಗ
ರಾಯಣ್ಣ ಬಿದ್ದಂಗ ಸೂರ್ಯನ ಕಿರಣ, ವೀರ ರಾಯಣ್ಣ ಬಿದ್ದಂಗ ಸೂರ್ಯನ ಕಿರಣ.
ವೀರ ರಾಯಣ್ಣ ಬಿದ್ದಂಗ
ಸಂಗೊಳ್ಳಿ ರಾಯಣ್ಣ ಎದ್ದವ ಚೆನ್ನ, ಸಂಗೊಳ್ಳಿ ರಾಯಣ್ಣ ಎದ್ದವ ಚೆನ್ನ, ಎದ್ದವ ಚೆನ್ನ ನಿನಗಾಗಿ ಕಾಯ್ತಾರ ಜನ, ಎದ್ದವ ಚೆನ್ನ ನಿನಗಾಗಿ ಕಾಯ್ತಾರ ಜನ.
ತಾಯಿ ಚೆನ್ನಮ್ಮನ ಆಸ್ಥಾನದಲ್ಲಿ ಸೇರಿದ
ಕರ್ಣ
ಕನ್ನಡ ನಾಡ ಮಣ್ಣಿಗಾಗಿ ದುಡಿದ ರಾಯಣ್ಣ. ಏ ತಾಯಿ ಚೆನ್ನಮ್ಮನ ಆಸ್ಥಾನದಲ್ಲಿ ಸೇರಿದ ಕರುಣ, ಕನ್ನಡ ನಾಡ ಮಣ್ಣಿಗಾಗಿ ದುಡಿದ ರಾಯಣ್ಣ. ಕೆಂಪ ಮೋತಿ ಬ್ರಿಟಿಷರಿಗೆ ಹೊಡೆದಿದ ಪ್ರಾಣ, ಕೆಂಪ ಮೋತಿ ಬ್ರಿಟಿಷರಿಗೆ
ಹೊಡೆದ ಪ್ರಾಣ,
ಕೆಂಪ ಮೋತಿ ಬ್ರಿಟಿಷರಿಗೆ ಹೊಡೆದಿದ ಪ್ರಾಣ, ಹೊಡೆದಿದ ಪ್ರಾಣ ಉಳಿಸಿದ ನಾಡಿನ ಮಣ್ಣ, ಹೊಡೆದಿದ ಪ್ರಾಣ ಉಳಿಸಿದ ನಾಡಿನ ಮಣ್ಣ.
ಸಂಗೊಳ್ಳಿ ರಾಯಣ್ಣ ಎದ್ದವ ಚೆನ್ನ, ಸಂಗೊಳ್ಳಿ ರಾಯಣ್ಣ ಎದ್ದವ ಚೆನ್ನ, ಎದ್ದವ ಚೆನ್ನ ನಿನಗಾಗಿ ಕಾಯ್ತಾರ ಜನ, ಎದ್ದವ ಚೆನ್ನ ನಿನಗಾಗಿ ಕಾಯ್ತಾರ ಜನ.
ಆತ್ಮೀಯ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಮಾಜದ ಪರಮಪೂಜ್ಯರಾಗಿರ್ತಕ್ಕಂಥ ಇರುವರ ಸಮಾಜದ ಹಿರಿಯ ಶ್ರೀಗಳಿಗೆ ಕೂಡ ಎನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ
ಹೌದಾ? ಯಾರಿಪ್ಪ ಅವರು? ಹೌದಾ? ಸಲ್ಲಿಸುತ್ತಾ
ಕಡು ಬಡತನದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಕುಲ ಕುಲ ಎಂದು ಹೊಡೆದಾಡಿದರೆ ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಅಂತ ತಿಳ್ಕೊಂಡು ಭಕ್ತ ಕನಕದಾಸರು ಈ ನಾಡಿಗೆ ಈ ಒಂದು ದೇಶಕ್ಕೆ ಸಂದೇಶವನ್ನು ಸಾರಿ ಹೋದರು.
ಯಾರಿಪ್ಪ ಅವರು? ತಿಳ್ಕೊಂಡು ಹೌದಾ?
ಆತ್ಮೀಯ ಬಂಧುಗಳೇ, ಅವರ ಜೊತೆ ಜೊತೆಯಲ್ಲಿ ನಮ್ಮ ಕ್ರಾಂತಿಯ ಕಹಳೆನ ಓದಿರ್ತಕ್ಕಂಥ 1798ರೊಳಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ,
ಯಾರಿಪ್ಪ? ಹೌದಾ?
ತಾಯಿ ಕೆಂಚಮ್ಮ ತಂದೆ ಭರಮಣ್ಣನ ಉದರದಲ್ಲಿ ಮೂರನೆಯ ಮಗನಾಗಿ ಜನಿಸಿ ಬಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಯಾರು? ಹೌದು ಹೌದು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನಿಸಿ ಬಂದ ವಾಲಿಕಾರಿಕೆ ಮಾಡ್ಕೋತ ತನ್ನ ಕಾಯಕವನ್ನು ಮಾಡ್ಕೋತ ಹೋದ್ರಾಗ ರಾಣಿ ಚೆನ್ನಮ್ಮನ ಆ ಬಲಗೈ ಬಂಟನೊಳಗ ಆಸ್ಥಾನದೊಳಗ ತಮ್ಮ ಕಾರ್ಯನಿರ್ವಹಿಸ್ತಿದ್ದ.
ಆಹಾ. ಹೌದು. ಆಹಾ.
ಆತ್ಮೀಯ ಬಂಧುಗಳೇ, ನೀವೆಲ್ಲರೂ ಕೇಳಿದ ಇಲ್ಲಿವರೆಗೆ ನಮ್ಮ ಉಪನ್ಯಾಸ ಮಾಡ್ತಕ್ಕಂಥ ತೆಕ್ಕೆ ನಡೆಸಿಕೊಂಡು ಬಹಳ ಹೇಳಿದ್ರು.
ಹೌದು. ಹಾ ಹಾ.
ನಾ ಬಹಳ ಏನು ಮಾತಾಡಂಗಿಲ್ಲ.
ಹೌದು. ಆಹಾ.
ಯಾಕಂತ ಕೇಳಿದ್ರೆ ಒಂದೇ ಒಂದು ಮಾತು ಹೇಳ್ತೇನೆ ಆತ್ಮೀಯ ಬಂಧುಗಳೇ.
ಏನ್ರಿಪ್ಪ ಮಾತದು?
ನನ್ನವ್ವ ತಾಯಿ ಕೆಂಚವ್ಗ ಆ ಬ್ರಿಟಿಷ್ ಅಧಿಕಾರಿ ತ್ಯಾಕ್ರೆ ಮತ್ತು ಕುಲಕರ್ಣಿ ಬಂದು ಕೆಂಚವ್ವ ಕೇಳ್ತಾರ.
ಏನತ್ತ?
ಏನಂತ ಹೇಳ್ತಾರ?
ಏನ್ರಿಪ್ಪ?
ನಿನ್ನ ಮಗ ರಾಯ ಯಾಕೆ ನಮ್ಮ ಸಲುವಾಗಿ ಸಿಡಿದು ಹೇಳ್ತಾನ, ಹೋರಾಟ ಯಾಕೆ ಮಾಡ್ತಾನ?
ಹೌದಾ?
ಅವನಿಗೆ ನಿಗೋದಿಲ್ಲ.
ಆಹಾ.
ನಿನ್ನ ಮಗನಿಗೆ ಬೇಕಾದ ಕೇಳು, ವಜ್ರ ವಡೂರ್ಯ ಬೆಳ್ಳಿ ಬಂಗಾರ ಕೇಳು, ಹೊಲ ಮನೆ ಕೇಳು, ಎಲ್ಲ ಸಿರಿ ಸಂಪತ್ತು ರಾಯಾಗ ಕೊಡ್ತೇವು, ನಮ್ಮ ಜೋಡಿ ಕದನಕ್ಕೆ ಬರಬೇಡ ಅಂತ ತಿಳ್ಕೊಂಡು ಕೆಂಚವ್ರ ತಾಯಿ ಕೆಂಚವ್ರ ಮುಂದೆ ತ್ಯಾಕ್ರೆ ಮತ್ತು ಕುಲಕರ್ಣಿ ಹೇಳುವಂತ ಸಂದರ್ಭದೊಳಗ ಹೇಳ್ತಾಳ ತಾಯಿ ಕೆಂಚವ್ ಎಂತ ಶೌರ್ಯ ಶಕ್ತಿ ಇರ್ಬೇಕಂತ ಕೇಳಿದ್ರ ಹೇಳ್ತಾಳ ಕುಲಕರ್ಣಿ ಮುಂದೆ ಯಾರು?
ಹೌದು. ಆಹಾ. ತಿಳ್ಕೊಂಡು ಹಾ ಹಾ ಎಂತದ್ರಿಪ್ಪ? ಯಾರು?
ತಾಯಿ ಕೆಂಚವ್ವ.
ಆಹಾ.
ಏ ಕುಲಕರ್ಣಿ, ನನ್ನ ಮಗ ಹಂತಿಂತ ರಾಯ ಅಲ್ವ, ನನ್ನ ಮಗ ಲಂಚಕ್ಕಾಗಿ ಈ ಸಮಾಜವನ್ನ ಹಾಳು ಮಾಡು ನನ್ನ ಮಗ ಅಲ್ಲ, ದೇಶವನ್ನ ಮಾರುವಂತ ಮಗ ನನ್ನಲ್ಲ.
ಓಯ್, ಆಹಾ. ಹೌದಾ? ಹೌದಾ?
ಹಗಲು ಬಾರದಾಗ ಮುಗಿಲು ಹರಿದು ಮೈ ಮೇಲೆ ಬಿದ್ದರು ಕೊಬಲ ಎತ್ತದಲ್ಲ ಬಗಲ್ ಎತ್ತದಲ್ಲ ಕುರುಬರು ಕುಲ ಅಂತ ಹೇಳಿದಳು ಆತ್ಮೀಯ ಬಂಧುಗಳು.
ಹೌದು, ಹೌದಲ್ರಿಪ್ಪ.
ಬಗಲ್ ಎತ್ತುವಂತ ಕುಲ ಕುರುಬರು ಕುಲ ಅಲ್ಲ ಅಂತ ಹೇಳಿದ್ರು. ಯಾಕಂತ ಕೇಳಿದ ರಾಯಣ್ಣ ಒಂದು ಜಾತಿಗೆ ಸೀಮಿತ ಮಾಡಬೇಡ್ರ ಆತ್ಮೀಯ ಬಂಧುಗಳೇ.
ಆಹಾ. ಹೌದು.
ಈ ದೇಶಕ್ಕಾಗಿ, ಈ ಮಣ್ಣಿಗಾಗಿ, ಈ ನಾಡಿಗಾಗಿ ದುಡಿದಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಕಂಚಿನ ಮೂರ್ತಿ ಅನಾವರಣಗೊಂಡಿದೆ.
ಆಹಾ. ಹೌದಾ? ಹೌದು. ಆಹಾ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಇನ್ನೂ 10 ಅರ್ಧ ತಾಸಿನೊಳಗೆ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಆತ್ಮೀಯ ಬಂಧುಗಳು. 2019ರ ಕನಸು ಕವಡಿಮಟ್ಟಿ ಗ್ರಾಮದ ಎಲ್ಲ ಹಿರಿಯರ, ಸಮಾಜದ ಸಣ್ಣವರು ದೊಡ್ಡವರು ಹೆಣ್ಣು ಮಕ್ಕಳು ಯಾಕಂತ ಕೇಳಿದ್ರ ಆ ಮೂರ್ತಿ ತರಬೇಕಾದ್ರ ಮುದ್ದಾಬಾದಿಂದ ಕುಂಭ ಕಳಸ ವಾದ ವಡ್ಡಿ ವಾಲಗ ಬಾಜಿ ಬಂಜಂತ್ರ ಮುಖಾಂತರ ಈ ಕನಕದಾಸರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಬಂದು ಸ್ಥಾಪನೆ ಮಾಡಿ 2019ನೇ ಇಸ್ವಿಯೊಳಗ ಇವತ್ತು 24ಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯರ ನೇತೃತ್ವದೊಳಗ ಎಲ್ಲ ಪೂಜ್ಯರ ಆಶೀರ್ವಾದದೊಂದಿಗೆ ಒಂದು ಕಾರ್ಯಕ್ರಮ ನಡೀತಾ ಆತ್ಮೀಯ ಬಂಧುಗಳೇ.
ಹೌದು. ಯಾಕ್ರಿ? ಹೌದಾ? ಹೌದಾ? ಹೌದು. ಹಾ ಹಾ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂತ ಕೆಲಸ ಮಾಡ್ದ ಅಂತಕ್ಕಂಥ ಅದಕ್ಕೆ ಹೇಳ್ತಾರ, ಹುಲಿಯ ಹುಟ್ಟಿತ್ತು ಕಿತ್ತೂರ ನಾಡಾಗ ಸಂಗೊಳ್ಳಿ ರಾಯಣ್ಣ ಬಂಟ ಸಂಗೊಳ್ಳಿ ಊರಾಗ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದು. ಹಾ ಹಾ. ಹೌದು.
ಹ್ಯಾಂಗ ತಮ್ಮ? ಹಾ, ಹುಲಿಯ ಹುಟ್ಟಿತ್ತು ಕಿತ್ತೂರ ನಾಡಾಗ ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ, ಹುಲಿಯ ಹುಟ್ಟಿತ್ತು ಕಿತ್ತೂರ ನಾಡಾಗ ಬಂಟ ರಾಯಣ್ಣ ಸಂಗೊಳ್ಳಿ
ಹೆಂಗ್ರಿ?
ಊರಾಗ
ಬ್ರಿಟಿಷರನಾಗ ಸಡತವನೇ ಒಪ್ಪತ್ತು ರಾಯ ಬ್ರಿಟಿಷರ ಕಾಲಾಗ ಅಂತ ಅದ್ಭುತವ ಹನುಮಾಪುರ ಮಹಾರಾಜರು.
ಹಾ.
ಈ ಒಂದು ಸಾಹಿತ್ಯ ಹಾಡಾಕ ಹನುಮಾಪುರ ಮಹಾರಾಜರು ಬಹಳ ಅದ್ಭುತವಾಗಿರ್ತಕ್ಕಂಥ ಹಾಡು ಹಾಡ್ತಾರ.
ಹೌದು. ಹೌದು.
ಅಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಂಗೆ ಕೆಲಸ ಮಾಡ್ದ ಕೇಳ್ತಮ್ಮ.
ಹೇಳ್ರಲ್ಲ.
ತಾಯಿ ಚೆನ್ನಮ್ಮನ ಆಸ್ಥಾನದಲ್ಲಿ ಸೇರಿದ ಕರುಣ ಕನ್ನಡ ನಾಡ ಮಣ್ಣಿಗಾಗಿ ದುಡಿದ ರಾಯಣ್ಣ.
ಕೆಂಪ ಮೋತಿ ಬ್ರಿಟಿಷರಿಗೆ ಹೊಡೆದನ ಪ್ರಾಣ.
ಕೆಂಪ ಮೋತಿ ಬ್ರಿಟಿಷರಿಗೆ ಹೊಡೆದನ ಪ್ರಾಣ.
ಕೆಂಪ ಮೋತಿ ಬ್ರಿಟಿಷರಿಗೆ ಹೊಡೆದನ ಪ್ರಾಣ.
ಹೊಡೆದನ ಪ್ರಾಣ.
ಉಳಿಸಿದ ನಾಡಿನ ಮಣ್ಣ. ಹೊಡೆದನ ಪ್ರಾಣ, ಉಳಿಸಿದ ನಾಡಿನ ಮಣ್ಣ.
ಸಂಗೊಳ್ಳಿ ರಾಯಣ್ಣ ಇದ್ದಂಗ ಚೆನ್ನ, ಕೌಡಿ ಮಟ್ಟ ರಾಯಣ್ಣ ಇದ್ದಂಗ ಚೆನ್ನ, ಎದ್ದಂಗ ಚೆನ್ನ ನಿನಗಾಗಿ ಕಾಯ್ತಾರ ಜನ, ಎದ್ದಂಗ ಚೆನ್ನ ನಿನಗಾಗಿ ಕಾಯ್ತಾರ ಜನ.
ಸೂರರಲ್ಲಿ ಸೂರ ಇದ್ದೋ ತಂದೆ ಬರ್ಮಣ, ಹೆಬ್ಬುಲಿ ಜೋಡಿ ಯುದ್ಧ ಮಾಡಿ ಮುಗುಸನು ಮಣ್ಣ.